ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ Lucky Likesh Yash. ಗೈಸ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಾ, ನಿಮ್ಮ ಒಂದು ಇಮೇಲ್ ಐಡಿಗೆ ಈ ಥರದೊಂದು ಇಮೇಲ್ ಬಂದಿರುತ್ತೆ. ಸೊ ಬೇಗ ಎಲ್ಲರೂ ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕೆ ಈ ಒಂದು ಯೂಟ್ಯೂಬ್ ಅವರು ಈ ಒಂದು ಮೇಲ್ನ ಕಳಿಸಿದ್ದಾರೆ ಅಂತ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ವೀಡಿಯೋ. ಯಾಕೆಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಈ ಒಂದು ಸೆಟ್ಟಿಂಗ್ಸ್ನ ಯೂಟ್ಯೂಬ್ ಅವರು ಚೇಂಜ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಅಪ್ಡೇಟ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ವಿಡಿಯೋನ ಪೂರ್ತಿ ನೋಡಿ, ನಾನು ನಿಮಗೆಲ್ಲವೂ ಕೂಡ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೋರು ಹಂಗೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು. ಸೊ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ನೀವೆಲ್ಲರಿಗೂ ಕೂಡ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ನೀವು 8 ನಿಮಿಷಕ್ಕಿಂತ ಜಾಸ್ತಿ ಹೊತ್ತು ಏನಾದರೂ ಇರೋ ಡ್ಯೂರೇಷನ್ ಇರೋ ವಿಡಿಯೋನ ನೀವು ಅಪ್ಲೋಡ್ ಮಾಡಿದ್ದೀರಾ ನಿಮ್ಮ ಒಂದು ಚಾನಲಲ್ಲಿ ಅಂತಂದರೆ, ಆ ಒಂದು ವೀಡಿಯೋಸ್ಗಳಿಗೆ ನೀವು ಆ್ಯಡ್ಸ್ಗಳನ್ನ ಆನ್ ಮಾಡ್ಕೋಬೋದು. ನೀವು ಮಲ್ಟಿಪಲ್ ಆ್ಯಡ್ಸ್ಗಳನ್ನ ಇಟ್ಕೋಬೋದು. ಅಂದರೆ ಎಷ್ಟು ಬೇಕಾದರೂ ಕೂಡ ನೀವು ಅದಕ್ಕೆ ಆ್ಯಡನ್ನು ಹಾಕೋಬೋದು. ಈಗ 1 ನಿಮಿಷಕ್ಕೂ ಆ್ಯಡ್ ಬೇಕು ಅಂದರೆ 1 ನಿಮಿಷಕ್ಕೆ ಆ್ಯಡ್ ಮಾಡ್ಕೋಬೋದು. 3 ನಿಮಿಷಕ್ಕೆ ಬೇಕು ಅಂತಂದರೆ 3 ನಿಮಿಷಕ್ಕೆ ಆ್ಯಡ್ ಮಾಡ್ಕೋಬೋದು. ಒಟ್ಟಿನಲ್ಲಿ 8 ನಿಮಿಷ ನೀವು ಅದಕ್ಕಿಂತ ಜಾಸ್ತಿ ಹೊತ್ತು ಮಾಡಿದಿರೋ ವೀಡಿಯೋ ಅಂತಂದರೆ ಅದಕ್ಕೆ ನಿಮಗೆ ಈ ಥರದೊಂದು ಆಪ್ಷನ್ ಬರುತ್ತೆ. ಸೊ ತುಂಬ ಜನ ಇದನ್ನು ಆನ್ ಮಾಡಿಕೊಂಡು ತುಂಬ ಜನ ಮಾನಿಟೈಸ್ ಆಗಿರೋರು, ಸೊ ಅವ್ರಿಗೆ ಇಷ್ಟ ಬಂದಷ್ಟು ಆ್ಯಡ್ಸ್ಗಳನ್ನ ಆನ್ ಮಾಡ್ಕೊಳ್ತಾ ಇದ್ರು. ಇದರಿಂದ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳನ್ನ ನೋಡೋರಿಗೆ ತುಂಬ ಹಿಂಸೆ ಅನ್ನಿಸ್ತಿತ್ತು. ಯಾಕೆಂತಂದರೆ ಅವ್ರಿಗೆ ತುಂಬ ಆ್ಯಡ್ಸ್ಗಳು ಬರ್ತಾಯಿತ್ತು. ಇದರಿಂದ ಯೂಟ್ಯೂಬ್ ಮೇಲೂ ಕೂಡ ತುಂಬ ಇಂಪ್ಯಾಕ್ಟ್ ಆಗ್ತಾಯಿತ್ತು. ಸೊ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ನೋಡೋದಕ್ಕೂ ಕೂಡ ಆಡಿಯನ್ಸ್ಗಳಿಗೆ ಇಂಟ್ರೆಸ್ಟ್ ಬರ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಯೂಟ್ಯೂಬ್ ಅವರು ಒಂದು ಹೊಸ ರೂಲ್ಸನ್ನು ಮಾಡಿದ್ದಾರೆ. ಏನು ಅಂತಂದರೆ, ಈಗ ಆ್ಯಡ್ಸನ್ನು ಅವರೇ ಕೊಡ್ತಾರಂತೆ. ಅಂದರೆ ಮ್ಯಾನ್ಯುವಲ್ ಆಗಿ ನೀವು ಕೂಡ ಇಟ್ಕೋಬೋದು, ಬಟ್ ಅದು ನಿಮಗೆ ಅರ್ನಿಂಗ್ಸ್ ತಂದುಕೊಡಲ್ಲ. ಸೊ ಯೂಟ್ಯೂಬ್ ಅವರೇ ಆ್ಯಡ್ಸ್ಗಳನ್ನ ಕೊಟ್ಟರೆ ಸೊ ನಿಮಗೆ ಅರ್ನಿಂಗ್ಸ್ ಜಾಸ್ತಿ ತಂದುಕೊಡುತ್ತೆ. ಈಗ ಅದಕ್ಕೋಸ್ಕರ ನಿಮಗೊಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ನೀವೊಂದು ಆಪ್ಷನ್ ಬರುತ್ತೆ, ಅದನ್ನು ನೀವು ಟರ್ನ್ ಆನ್ ಮಾಡಿಕೊಂಡ್ರೆ ಸೊ ಯೂಟ್ಯೂಬ್ ಅವರು ಯಾವ ಪ್ಲೇಸಲ್ಲಿ ಆ್ಯಡ್ಸನ್ನು ತೋರಿಸ್ಬೇಕು ಆ ಪ್ಲೇಸಲ್ಲಿ ತೋರಿಸ್ತಾರೆ. ಇದರಿಂದ ನಿಮ್ಗೆ ಅರ್ನಿಂಗ್ಸು ಕೂಡ ಇನ್ಕ್ರೀಸ್ ಆಗುತ್ತೆ ಮತ್ತು ವ್ಯೂವರ್ಸ್ಗಳನ್ನು ಕೂಡ ನೀವು ಕಳ್ಕೊಳ್ಳುವಂಥ ಚಾನ್ಸಸ್ ಇರೋದಿಲ್ಲ. ಓಕೆ, ಇದನ್ನು ಆನ್ ಮಾಡ್ಕೊಳ್ಳೋದಕ್ಕೆ ಒಂದು ಆಪ್ಷನ್ ಕೂಡ ಬರುತ್ತೆ ನಿಮ್ಮ ಒಂದು ಅಕೌಂಟಲ್ಲಿ. ಇದನ್ನು ಆನ್ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ ಈಗ ಆಲ್ರೆಡಿ. ಓಕೆ, ಸೊ ಆ ಒಂದು ವೀಡಿಯೋನ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹೋಗಿ ನೀವು ನೋಡ್ಬೋದು. ಅಥವಾ ಇನ್ ಕೇಸ್ ನಿಮಗೆ ಅಲ್ಲಿ ನೋಡೋಕ್ಕಾಗಲಿಲ್ಲ ಅಂತಂದರೆ ಈ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲೂ ಕೂಡ ಬರುತ್ತೆ, ಹೋಗಿ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಈಗ ಈ ಒಂದು ಮೇಲಲ್ಲಿ ಕಳಿಸಿರೋದು ಅದನ್ನೇ ಜಸ್ಟ್ ಪಿಂಗ್ ಮಾಡಿದ್ದಾರೆ ಅಷ್ಟೇ. ನಿಮ್ಗೆ ಈ ಥರ ಒಂದು ಅಪ್ಡೇಟ್ನ ತರ್ತಾ ಇದ್ದೀವಿ, ಸೊ ರೆಡಿ ಆಗಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಆ ಒಂದು ಮೇಲಲ್ಲಿ ಕೊಟ್ಟಿದ್ದಾರೆ, New mid roll ad features and upcoming changes ಅಂತ ಅಂದ್ಬಿಟ್ಟು. "Hi Lucky Likesh, your channel has at least one video with manual mid roll ad slot" ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಓದ್ಕೋಬೋದು ಟೈಮ್ ಇದ್ದರೆ. ಸೊ ಅದೇ ನಾನು ಈಗ ಹೇಳಿದ್ನಲ್ಲ, ಇಷ್ಟನ್ನು ಕೂಡ ಇದನ್ನು ಚೇಂಜಸ್ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಮೆಸೇಜ್ ಕಳಿಸಿದ್ದಾರೆ ಅಷ್ಟೇ. ಕೇವಲ ಅಪ್ಡೇಟ್ನ ಕೊಟ್ಟಿದ್ರು. ಅಪ್ಡೇಟು ತುಂಬ ಜನ ನೋಡಲ್ಲ, ಚೆಕ್ಔಟ್ ಮಾಡಲ್ಲ, ತುಂಬ ಜನಕ್ಕೆ ಗೊತ್ತಾಗಲ್ಲ. ಅಂದರೆ ಈ ಥರ ಅಪ್ಡೇಟ್ ಬಂದಿದೆ ಅಂತ ಅವರೆಲ್ಲ ಅಷ್ಟೊಂದು ಅಬ್ಸರ್ವ್ ಮಾಡೋಕ್ಕೋಗಲ್ಲ. ಅದಕ್ಕೋಸ್ಕರ ಇಮೇಲ್ ಐಡಿಗೆ ಎಲ್ಲರಿಗೂ ಕೂಡ ಕಳಿಸ್ಬಿಟ್ಟಿದ್ದಾರೆ, ಈ ಥರ ಚೇಂಜಸ್ ಮಾಡ್ತಾ ಇದ್ದೀವಿ ಅಂತ. ಓಕೆ, ಅದಕ್ಕೋಸ್ಕರ ಈ ಒಂದು ಮೇಲ್ ಬಂದಿದೆ ಅಷ್ಟೇ, ಇನ್ನೇನಿಲ್ಲ. ಸೊ ಹೋಗಿ ಫಸ್ಟು ಅದನ್ನು ಎಲ್ಲರೂ ಕೂಡ ಟರ್ನ್ ಆನ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ವೀಡಿಯೋ ಇವಾಗ ಇಲ್ಲಿ ಬರುತ್ತೆ, ಹೋಗಿ ಕ್ಲಿಕ್ ಮಾಡಿ ನೋಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.